ಗುಹೆ ಇದು, ಬನ್ನಿ ಒಳಗಡೆ. ಇಲ್ಲಿಂದ ಕೂಗಿರೆ ಯಾವ ಕಾರಣಕ್ಕೂ ಒಂದು ಪಿನ್ ಪಾಯಿಂಟ್ ಆಚೆ ಕಡೆ ಕೇಳೋದಿಲ್ಲ ಅಂತ.
ಕೇಳಲ್ಲ.
ಸಿ ಎಂ ಕೆಲಸನೇ ಬೇಡ ಅಂತ ಬಿಟ್ಟು ಇಲ್ಲಿ ಮಠಕ್ಕೆ ಬಂದಿದ್ದಾರೆ. ಇಂಥ ಒಂದು ಸೇಮ್ ಒಂಥರ ನಾಗರಾವಿನ ವಿಷದ ಥರನೇ ಬರುತ್ತೆ, ಸ್ವಲ್ಪ ಯೆಲ್ಲೋ ಕಲರ್ ಆಗ್ಬಿಡುತ್ತೆ ಇದು. ಮಳೆಗಾಲ ಬರಲಿ ಚಳಿಗಾಲ ಬರಲಿ ಆಚೆ ಕಡೆ ಪ್ರಪಂಚದ ಜ್ಞಾನನೇ ಇರಲ್ಲ. ಅದಕ್ಕೆ ಇದನ್ನೇನು ಮಾಡ್ತೀವಿ, ಕೈಲಾಸ ಮಂದಿರ ಅಂತೀವಿ ಇದನ್ನು ನಾವು. ನಾನು ಮರಣ ಹೊಂದಿರೂ ಕೂಡ ನನ್ನನ್ನು ಹಕ್ಕಿ ಪಕ್ಷಿಗಳು ತಿನ್ನಬೇಕು.
ನಮಸ್ಕಾರ ಎಲ್ರಿಗೂ. ನಾನು ಇವತ್ತು ಒಂದು ವಿಶೇಷವಾದ ಜಾಗದಲ್ಲೇ ಇದ್ದೀನಿ. ಈ ಜಾಗಕ್ಕೆ ಸಾವಿರ ವರ್ಷಗಳ ಇತಿಹಾಸ ಕೂಡ ಇದೆ. ಯಾವುದಪ್ಪ ಈ ಜಾಗ ಅಂತ ಅಂದರೆ ಗವಿಮಠ. ನಮ್ಮ ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಬಾಣಾವರ ಹತ್ರ ಇರುವಂಥ ಜಾಗವೇ ಈ ಗವಿಮಠ. ಬನ್ನಿ ಹಾಗಾದರೆ ಈ ಜಾಗ ಮತ್ತು ಇದರ ವಿಶೇಷತೆ ತಿಳ್ಕೊಳ್ಳೋಣ.
ಶರಣು ಶರಣಾರ್ಥಿಗಳು. ನಾನು ಇಲ್ಲೇ ಪಕ್ಕದಲ್ಲಿ ಇರ್ತಕ್ಕಂಥ ಮಹಾದೇವ ಶಾಸ್ತ್ರಿಗಳ ಮಗ ನಾನು. ನನ್ನ ಹೆಸರು ಕುಮಾರಸ್ವಾಮಿ ಅಂತ. ನಮ್ಮ ತಂದೆಯವರು ಶಾಸ್ತ್ರ ಹೇಳ್ಕೊಂಡಿದ್ರು, ನಾವು ಶಾಸ್ತ್ರ ಹೇಳ್ಕೊಂಡಿದ್ದೀವಿ. ಈಗ ಗವಿಮಠ ಕ್ಷೇತ್ರದಲ್ಲಿ ನಮ್ಮನ್ನು ಕೇಳೋಕ್ಕೆ ಅಂತ ಇವರು ಬಂದಿದ್ದಾರೆ. ಗವಿಮಠದಲ್ಲಿ ಏನು ಗೊತ್ತು ಅನ್ನೋದು ನನಗೆ ಗೊತ್ತಿರೋಂಥ ವಿಚಾರ ನಿಮಗೆ ಹೇಳ್ತೀನಿ. ಗುಹೆ ಇದು, ಬನ್ನಿ ಒಳಗಡೆ. ಇದು ಒಂದೇ ಬಂಡೆಲಾಗಿರ್ತಕ್ಕಂಥದ್ದು. ಇವಾಗ ಇದನ್ನು ಭಜನೆ ಮಂದಿರ ಅಂತ ಇದನ್ನು ಉಪಯೋಗಿಸ್ತಿದ್ವಿ. ಮತ್ತು ಹಿಂಗೆ ಮುಂದೆ ಬಂದರೆ ಇಲ್ಲಿ ಹೋಗ್ತಕ್ಕಂಥ ದೇವರುಗಳಿದಾವಲ್ಲ, ಎಲ್ಲೂ ಕತ್ತೆತ್ಕೊಂಡು ಹೋಗಂಗಿಲ್ಲ, ಎಲ್ಲ ತಲೆಬಾಗಿ ಸೊಂಟ ಬಾಗಿ ಹೋಗ್ಬೇಕಿಲ್ಲಿ. ಇದು ಗುರುಗಳ ಒಂದು ಆದೇಶ, ಮಠಕ್ಕೆ ತಲೆಬಾಗಿ ನಡಿ, ತಲೆಬಾಗಿ ನುಡಿ ಅಂತ.
ಇದು ಫುಲ್ಲು ಬಂಡೆ ಅಲ್ಲ?
ಇದು ಫುಲ್ ಬಂಡೆ ಇವೆಲ್ಲ. ಈ ಬಂಡೆ ಮೇಲೆ ಕುಂತಿರ್ತಕ್ಕಂಥದ್ದು ಇದು. ಇಲ್ಲಿ ಒಂದು ಸಲ ಹಾಕಿದೆ ಯಾವಾಗ ಇದು, ಆಗ ಈಗ ಇರ್ತಕ್ಕಂಥದ್ದಲ್ಲ, ಅವಾಗ ಇರ್ತಕ್ಕಂಥದ್ದೇ ಇದು. ಸ್ವಲ್ಪ ಯೋಗ ತಪ ಅದು ಸ್ವಲ್ಪ ಹಿರಿಯರು ಹೇಳ್ತಾರೆ, ನನಗೂ ಗೊತ್ತಿಲ್ಲ ಅದು.
ಏನಕ್ಕೆ ಹಾಕಿರೋದು ಏನು?
ಹಿರಿಯರು ಹೇಳಿದಂಥ ಪ್ರಕಾರ ಏನೋ ಸ್ವಲ್ಪ ವ್ಯಾಯಾಮನ ಮಾಡ್ತಾಯಿದ್ರು, ಅಥವಾ ಒಂದು ಉಯ್ಯಾಲೆ ಇತ್ತು ಇಲ್ಲಿ ಒಂದು ಸಣ್ಣದು ಅಂತಾರೆ. ಸ್ವಾಮಿಗಳು ಏನಾರು ಸ್ವಲ್ಪ ಬೇಜಾರು ಅಸಮಾಧಾನತೆ ಆದಂಥ ಸಂದರ್ಭದಲ್ಲಿ ಏಕಾಗ್ರತೆ ಬೇಕಾದಾಗ ಇಲ್ಲಿ ಇಂಥ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ರು, ತಪಸ್ಸು ಮಾಡ್ತಾಯಿದ್ರು ಇಲ್ಲಿ. ಅವರು ಕಾರ್ಯಸಿದ್ಧಿಗೋಸ್ಕರ ಇಲ್ಲಿ ಯಾರು ಗೊತ್ತಾಗಲ್ವಲ್ಲ ಇಲ್ಲಿ ಅಂತ ಗೋಪ್ಯವಾದ ಜಾಗಕ್ಕೆ ಬಂದಾಗ ಸೇರ್ಕೊಂತಿದ್ರು ಇಲ್ಲಿ ಅಂತ ಹೇಳುತ್ತೆ. ಈಗ ಇಲ್ಲಿರ್ತಕ್ಕಂಥದ್ದು ಈಗ ನಾಲ್ಕು ಬಾಗಿಲಿದೆ. ಈ ಕಡೆ ಇನ್ನೊಂದೆರಡು ಇದ್ದು ಒಂದು ಮುಚ್ಚಿಬಿಟ್ಟಿದ್ದಾರೆ. ಈಗ ಇಲ್ಲಿ ಇದು ಒಂದಿದೆ, ಇಲ್ಲಿ ಇದು ಗುಹೆನೆ. ಇಲ್ಲಿ ಸಾಮಾನ್ಯವಾಗಿ ಏನು ಕಾರ್ಯನ ಸಿದ್ಧಿ ಮಾಡ್ಕೋಬೇಕು ಅಂತ ಬರ್ತಾರೆ, ಅವ್ರಿಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಾಗಲ್ಲ. ಏನು ಗೊತ್ತಾಗುತ್ತೆ ಬೇರೆ ಯಾರಿಗೂ ಯಾರಿಗೂ ಗೊತ್ತಾಗಲ್ಲ.
ಅವಾಗ ಇವರು ಮ ಸಿದ್ದಮಲ್ಲ ಅವರು
ಸಿದ್ಧಮಲ್ಲಾರ್ಯರು ಕುಂತೋಗಿರ್ತಕ್ಕಂಥ ಜಾಗ ಇದು ಅಂತ.
ಈ ಜಾಗ
ಆವಾಗ ಏನಿತ್ತು ಇಲ್ಲಿ ಅಂದರೆ ಸ್ವಲ್ಪ ಬಗಡ ಇತ್ತು, ಇಲ್ಲಾಂದರೆ ಒಂದು ಸ್ವಲ್ಪ ಒಂದು ಕಲ್ಲು ಇತ್ತು ಅಷ್ಟೇ.
ಕಲ್ಲು ಹಾಕಿದ್ದಾರೆ.
ಹ್ಞೂ ಅದೇ ಹಾಸ್ಕಲ್ಲು ಆ ಥರ ಇತ್ತು. ಇವೆಲ್ಲ ಏನು ಬಾಗಿಲು ಮುಟ್ಟಿದಾವೆ, ಇವ್ಯಾವು ಮರ ಇಲ್ಲ,
ಕಲ್ಲು ಎಲ್ಲ ಇದೆಲ್ಲ ಕಲ್ಲೇ.
ಕಲ್ಲೇ. ಇದು ಕಾಕ ತೆ ಹೌದು, ಇದು ಕಾಕ ಅಂತ ತೆಗಿಯೋಂಥದ್ದು ಕಲ್ಲಲ್ಲೇ ಇತ್ತು.
ಹ್ಞೂ, ಕಲ್ಲು ಕಲ್ಲು ತೆಗ್ದಾಕಿದ್ದಾರೆ.
ಅದು ಸರಿಯಾಗ್ದಲೇ ಏನು ಮಾಡಿದ್ದಾರೆ, ಯಾಕೆ ಮರ ಮಾಡ್ಕೊಂಡಿದ್ದಾರೆ ಕೆಲವರು. ಇಲ್ಲಿಂದ ಕೂಗಿರೆ ಯಾವ ಕಾರಣಕ್ಕೂ ಒಂದು ಪಿನ್ ಪಾಯಿಂಟ್ ಆ ಸೈಡಿಗೆ ಕೇಳೋದಿಲ್ಲ, ಕೇಳಲ್ಲ ಇಲ್ಲಿ.
ಕೇಳಲ್ಲ ನಮ್ಮ ಇಲ್ಲೇ ನಾವು ಮಾತಾಡ್ತಾರೆ ನಮಗೆ ಕೇಳಿಸ್ತಾ ಇದೆಯಲ್ಲ.
ಹೌದು, ಹಿಂಗೆ ಇಂಥ ಒಂದು ಇದ್ರ ಮೇಲೆ ಒಂದು ಬಸವಣ್ಣ ಇದೆ.
ಇದು ಬೆಟ್ಟ ಮೇಲೆ ಬಂಡೆ ಮೇಲೆ.
ಈ ಮೇಲೆ ಗುಡ್ಡ, ಇದ್ರ ಮೇಲೆ ಬಸವಣ್ಣ ಇರ್ತಕ್ಕಂಥದ್ದು. ಅದು ಕಡಲೆಕಾಳು ಬಸವಣ್ಣ ಅಂತಾರೆ. ಅದು ಕಡಲೆಕಾಳು ಹತ್ರ ಚಿಕ್ಕದಾಗಿರ್ತಕ್ಕಂಥದ್ದು. ಇಲ್ಲಿ ಯಾರು ಬಂದರೂ ಸ್ವಲ್ಪ ಕುಂತ್ಕೊಂಡು ಭಜನೆ ಮಾಡಿ ಹೋಗ್ತಕ್ಕಂಥ ಜಾಗ ಇದು ಅಂತ. ಇದ್ರೊಳಗಡೆ ಬಂದರೆ ಎ ಸಿ ಆನ್ ಮಾಡೋದೇ ಬೇಡ.
ಹೌದು, ಎಷ್ಟು ತಣ್ಣಗಿದೆ ಅಲ್ಲ ಜಾಗ.
ಹೌದು, ಎಲ್ಲ ಕಾಲದಲ್ಲೂ ಸಮತೋಲನವಾಗಿರ್ತಕ್ಕಂಥ ವಾತಾವರಣ ಸೃಷ್ಟಿ ಮಾಡುತ್ತಿಲ್ಲಿ. ಮಳೆಗಾಲ ಬರಲಿ, ಚಳಿಗಾಲ ಬರಲಿ, ಆಚೆ ಕಡೆ ಪ್ರಪಂಚದ ಜ್ಞಾನನೇ ಇರಲ್ಲ. ಅದಕ್ಕೆ ಇದನ್ನೇನು ಮಾಡ್ತೀವಿ, ಕೈಲಾಸ ಮಂದಿರ ಅಂತೀವಿ ಇದನ್ನು ನಾವು. ಕೈಲಾಸ ಮಂದಿರ ಕೇಳಿದ್ದನ್ನು ಕೊಡ್ತಕ್ಕಂಥ, ಹೌದು ಒಂದೇ ಬಂಡೆ, ಕೇಳಿದ್ದನ್ನು ಸಿಗ್ತಕ್ಕಂಥ ಜಾಗ ಇಲ್ಲಿ ಅಂತ.
ಇದೆಲ್ಲ ಒಂದೇ ಬಂಡೆ ಅನ್ಸುತ್ತಲ್ಲ ಇದ್ರ.
ನಾವೇನಾರು ಪಕ್ವವಾಗಿ ಸಿದ್ಧಿನ ಮಾಡಿದ್ದೇ ಆದರೆ ಅಥವಾ ನಮಗೆ ಗೊತ್ತಿರ್ತಕ್ಕಂಥದ್ದನ್ನ ಪ್ರಯೋಗ ಮಾಡಿದ್ರೆ ಅಂಥ ಫಲ ಫಲಿಸುತ್ತಿಲ್ಲಿ ಅಂತ. ಅಂಥ ಒಂದು ಶಕ್ತಿ ಅವಾಗಿಂದಲೂ ಇದೆ ಇಲ್ಲಿ. ಏನು ಕತೆ ಗುರುಗಳೇ, ಪಟೇಲ್ರ? ಮತ್ತೆ ಮುಚ್ಚು ಮುಂಚೆ ಒಂಚೂರು ಆ ಫೋಟೋ ಹೊಡ್ಕೊಂಡು ಹೋಗ್ಬೇಕಾಯ್ತು, ಅದಕ್ಕೆ ಬಂದೀವಿ. ಸ್ವಾಮೀಜಿಗಳ ಸ್ವಾಮೀಜಿಯವರ ಗದ್ದಿಗೆ ಇದು. ಹಾಂ ಹೌದು. ಹ್ಞೂ, ಇವರು ಗುರು ಸಿದ್ಧಮಲ್ಲಾರ್ಯರು ಅಂತ, ಸದ್ಗುರು ಸಿದ್ಧಮಲ್ಲಾರ್ಯ ಅಂತಾರೆ, ಸಿದ್ಧಮಲ್ಲಾರ್ಯರು ಅಂತ ಇವರು.
ಸ್ವಾಮಿ
ಹಾಂ, ಇವರು ಆ ಕಡೆ ಉತ್ತರ ಕರ್ನಾಟಕದಿಂದ ಬಂದು ಇಲ್ಲಿ ನಾಡಿನಾದ್ಯಂತ ಪ್ರವೇಶ ಪ್ರವಾಸವನ್ನು ಮಾಡಿ ಇಲ್ಲಿ ಅವರು ಜೀವವನ್ನು ಮುಡುಪಾಗಿಟ್ಟಂಥ ಜಾಗ ಇದು ಅಂತ ಇವರು ಸ್ವಾಮೀಜಿಗಳು ಹೇಳಿದ್ದು ಒಂದು ಮಾತು. ನಾನು ಮರಣ ಹೊಂದಿರೂ ಕೂಡ ನನ್ನನ್ನು ಹಕ್ಕಿ ಪಕ್ಷಿಗಳು ತಿನ್ನಬೇಕು, ನನ್ನನ್ನು ಸಮಾಧಿ ಮಾಡಬೇಡಿ ಅಂತ ಹೇಳಿದ್ರಂತೆ. ಆಗ ಅವರು ಏನು ಮಾಡಿರಂದ್ರೆ, ಹಂಗೆ ಮಾಡಿಟ್ಟಾಗ ಏನಾಯ್ತಂತೆ, ಅವರೇ ಮಾಡಿರಂತೆ. ಇವರು ಇವರು ಮರಣ ಹೊಂದಂಥ ಮೋಕ್ಷ ಅಂತೀವಿ, ಮರಣ ಅನ್ನೋ ಕಾಲನೇ ಮೋಕ್ಷ ಅಂತೀವಿ ನಾವು. ಆ ಮೋಕ್ಷ ಕಾಲ ಅವ್ರಿಗೆ ಗೊತ್ತಾದಾಗ ಅವ್ರು ಹೇಳಿದ್ರಂತೆ, ಇಲ್ಲಿ ಹಿಂದ್ಗಡೆ ಒಂದು ಬಂಡೆ ಇದೆ, ಆ ಕಡೆ ಇದೆ ಒಂದು ಸ್ವಲ್ಪ ಬೈಲು ಜಾಸ್ತಿ ಬಂಡೆ ಇದೆ, ಆ ಬಂಡೆ ಮೇಲೆ ಇಡೀ ಒಂದು ಬಾನಿಲಿ ನೀರಿಡಿ ಅಂತ ಹೇಳಿದ್ರಂತೆ. ಅವನು ಏನು ಮಾಡಂತೆ ಭಕ್ತ, ಆ ಭಕ್ತ ಏನು ಮಾಡ್ಬಿಟ್ಟಂತ ಅದನ್ನಂದರೆ, ಏ ಇಷ್ಟೊಂದೆಲ್ಲ ಒಳ್ಳೆ ಕೆಲಸ ಮಾಡಿರ್ತಕ್ಕಂಥ ಸ್ವಾಮೀಜಿಗಳು ಎಲ್ಲೋ ಏನೋ ಹೆಚ್ಚು ಹೆಚ್ಚು ಕಮ್ಮಿ ಆದರೆ ಪ್ರಯೋಜನ ಆಗಲ್ಲ ಅಂತೇಳಿ ನಾನೇನು ಮಾಡಂತೆ, ಒಂದು ಸ್ವಲ್ಪ ಅವರಲ್ಲಿರ್ತಕ್ಕಂಥ ಎಷ್ಟೋ ಅಕ್ಕಿ ಪಕ್ಷಿಗಳು ತಿಂದು ಬಿಟ್ಟು ಹೋಗಿರ್ತಕ್ಕಂಥ ಮಟನ್ ಚೂರ ಮಟನ್ನೆಲ್ಲ ತಂದು ಇಲ್ಲಿಟ್ಟು ಒಂದು ಗದ್ಗೆ ಅಂತ ಮಾಡಿದ್ನಂತೆ. ಮಾಡಿದಾಗ ಅವನಿಗೆ ಸ್ವಪ್ನದಲ್ಲಿ ಹೇಳ್ತಂತೆ, ನನಗೆ ನೆರಳು ಮಾಡಬೇಡ ನೀನು ಅಂತ. ಆ ನೆರಳು ಮಾಡಬೇಡ ನನಗೆ, ಎಲ್ಲರೂ ಬಂದು ಹೋಗಲಿ ನನ್ನ ಹತ್ರಕ್ಕೆ, ಜಾತಿ ಭೇದ ನನಗಿಲ್ಲ, ಎಲ್ಲರೂ ನನಗೊಂದೆಯ ಅಂತಕ್ಕಂಥ ಮಾತು ಹೇಳಿದ್ರಂತೆ. ಅವತ್ತಿಂದ ಇವತ್ತವರೆಗೂ ಇಲ್ಲಿ ಯಾರು ಬೇಕಾದ್ರೂ ನಾವು ಹೋಗಿ ಅಲ್ಲಿ ಪೂಜೆ ಮಾಡ್ಕೋಬೋದು.
ಕಲ್ಯಾಣಿ.
ಇದು ಕಲ್ಯಾಣಿ ಅಂತೇವ್ರೆ.
ನೀರು ಎಲ್ಲಿಂದ ಬಂದಿರೋದು?
ಹಾಂ,
ನೀರು ಮಳೆ ನೀರ ಇದು?
ಇದು ಗುಡ್ಡದಿಂದ ಬರ್ತಕ್ಕಂಥದ್ದು, ಅಲ್ಲಿಂದ ಬರುತ್ತೆ, ಗುಡ್ಡಿಂದ ಬಸಿ ಬರ್ತಕ್ಕಂಥದ್ದು. ಇದು ಸ್ವಲ್ಪ ಮಳೆಯಿಂದಲೂ ಬಂದಿರತಕ್ಕಂಥದ್ದು.
ಇದು ಐವತ್ತೊಂದು ಮೆಟ್ಲಿದೆ. ಇದು ಕೆಳಗಡೆ ನಾವು ಹೋದರೆ ಆ ಲಾಸ್ಟ್ ಎಂಡ್ ಮುಟ್ಟಬೇಕು ಅಂದರೆ ಐವತ್ತೊಂದು ಮೆಟ್ಲು ಈ ಥರ ಹೋಗ್ಬೇಕು. ಒಂದು ಎರಡು ಮೂರು ನಾಲ್ಕು ಐದು ಹಿಂಗಿದಾವಲ್ಲ, ಐವತ್ತೊಂದು ಮೆಟ್ಲಿದೆ. ಅದರೊಳಗಡೆ ಹೊಂಡ ಇದೆ. ಇದು ಅವಾಗೆಲ್ಲ ಪೂಜೆಗೆ ಇದೇ ನೀರು ಉಪಯೋಗಿಸ್ತಿದ್ರು, ಅಡುಗೆ ಮಾಡೋಕ್ಕೆಲ್ಲ ಇದೇ ನೀರು ಉಪಯೋಗಿಸ್ತಿದ್ರು. ಆಮೇಲೆ ಸ್ವಲ್ಪ ಮಂಡೆ ಕೊಟ್ಟರೆ ಅಥವಾ ಏನೋ ಮಕ್ಕಳು ಮರಿ ಇಲ್ಲದೆ ಹೋದರೆ, ಏನಾರ ಗಾಳಿ ಥರ ಆಗಿದ್ದರೆ, ಬೇಸರಿಕೆ ಆಗಿದ್ದರೆ, ಏನಾರ ಸ್ವಲ್ಪ ಬೇಜಾರು ಅವರಿಗೆ ಮನಸ್ಸಲ್ಲಿ ನೆಮ್ಮದಿ ಸಮಾಧಾನ ಇಲ್ಲದೆ ಹೋದರೆ ಇದೇ ನೀರನ್ನೇ ಸ್ನಾನ ಮಾಡ್ಕೊತಾಯಿದ್ರು. ಅದರಿಂದ ಫಲ ಸಿಗ್ತಾಯಿತ್ತು ಅವರಿಗೆ, ಅವಾಗೆಲ್ಲ ಸಿಕ್ಕಿದೆ. ಇದ್ರ ಫಲ ಪಡ್ಕೊಂತಾರು ತುಂಬ ಜನ ಇದ್ದಾರೆ. ಇವಾಗಲೂ ಬಂದರೆ ಆ ನೀರಿಗಿಂತ ಈ ನೀರೇ ಬಯಸ್ತಾರೆ, ಈ ನೀರಲ್ಲೇ ಸ್ನಾನ ಮಾಡಬೇಕು ಅಂತಾರೆ. ಈ ನೀರಲ್ಲಿ ಇವತ್ತು ಚೆನ್ನಾಗಿ ಬೇಯಿಸಿದ್ರೆ ತರಕಾರಿ ಕಾಳು ಕಡ್ಡಿ ಎಲ್ಲ ಚೆನ್ನಾಗಿ ಬೇಯ್ತವೆ. ಆರೋಗ್ಯನಾ? ಆರೋಗ್ಯ ಚೆನ್ನಾಗಿದ್ದೀರಾ?
ಆರೋಗ್ಯ ಚೆನ್ನಾಗೈತೆ ಏನಾದ್ರೆ ಎದ್ದೇಳಕ್ಕೂ ತಿರ್ಗಾಡಕ್ಕಾಗಲ್ಲ.
ಬೇಡ ಸುಮ್ಮನೆ ಎಲ್ಲ ಹೋಗಂಗಾಗುತ್ತೆ, ಎದ್ದು ಓಡಂಗಾರಲ್ಲೆಲ್ಲ ಓಡಂಗಾತಿ, ಕುತ್ಕೊಳ್ಳೋದೇ ಒಳ್ಳೇದು.
ಹಾಂ, ಹಂಗಂತೀರ.
ನೋಡಿ ಇವೆಲ್ಲ ಕಲ್ಲು ಅಷ್ಟೇ, ಇವೆಲ್ಲ ಕಲ್ಲಲ್ಲೇ ಈಗ ಮಾಡ್ಕೊಂಡಿದ್ ಬಿಟ್ಟರೆ ಯಾವ ಮಣ್ಣು ಜಾಸ್ತಿ ಯೂಸ್ ಇಲ್ಲ. ಇದು ದಾಸೋಹ ಮಂದಿರ ಅಂತ ಏನಾರು ಬಂದರೆ ಶೇಖರಣೆ ಮಾಡ್ತಕ್ಕಂಥದ್ದು. ಕಾರ್ಯಕ್ರಮ ಇದ್ದಾಗ ಮಾತ್ರ ಇಡ್ತಾರೆ ಮೇಲೆ ಅಷ್ಟೇ, ಎಲ್ಲ ಟೈಮಲ್ಲೂ ಇಡೋದಿಲ್ಲ. ಹಂಗಾಗಿ ಇವರೇ ಸಿದ್ದಮಲ್ಲಾರ್ಯರು, ತಂಬೂರಿ ಇದೆ.
ಇಲ್ಲೇ
ಅಜ್ಜಿ ಇವರು ಸ್ಥಾನಿಕರ ಹೆಂಡತಿ, ಪೂಜೆ ಮಾಡ್ತಾರಲ್ಲ ಅವ್ರ ಮಿಸ್ಸಸ್.
ಹ್ಞೂ ಹ್ಞೂ ಅಲ್ಲಿ ಅಲ್ಲಿದ್ದಾರಲ್ಲ,
ಹ್ಞೂ ಹ್ಞೂ ಇವರು ರೈತರು, ಸೇವೆ ಮಾಡ್ಕೊಂಡು ಮಠಗಳು ಸೇವೆ ಮಾಡ್ಕೊಂಡು ಮಕ್ಕಳು ಮರಿ ಮೊಮ್ಮಕ್ಕಳು ಎಲ್ಲ ಇದ್ದಾರೆ ಇವರಿಗೆ. ಎಲ್ಲ ಇದ್ದರೂ ಯಾಕೋ ಇವರಿಗೆ ಮಠದಲ್ಲಿ ಜಾಸ್ತಿ ಆಸಕ್ತಿ ಜಾಸ್ತಿ, ಹಾಂ ಗುರುಗಳಲ್ಲಿ ಜಂಗಮರಲ್ಲಿ ಅದು ಆಸಕ್ತಿ ಜಾಸ್ತಿ ಇವರಿಗೆ. ಆಸಕ್ತಿ ಜಾಸ್ತಿ ಆದ ದೆಸೆಯಿಂದ ಇವ್ರೇನು ಮಾಡ್ಬಿಟ್ರು, ಮನೆ ಮಠ ಆಸ್ತಿ ಅಂತಸ್ತು ಎಲ್ಲ ಇದ್ರು ಬೇಡ ಅಂತ ಬಿಟ್ಟು ಗಂಡ ಹೆಂಡತಿ ಬಂದು ಇಲ್ಲಿದ್ದಾರೆ.
ಎಲ್ಲ ಬರ್ ಬರ್ದು ಮಗ್ಗ ಮಗ್ ಬರ್ಕೊಟ್ಟು ಬಂದ್ಬಿಟ್ಟು ನಾವು
ಹ್ಞೂ ಎಲ್ಲ ಬಿಟ್ಟು ನಮಗೆ ಇಬ್ಬರೇ ಇರ್ತಕ್ಕಂಥದ್ದು ಇಲ್ಲಿ.
ನೀವೀಗ ಇಬ್ಬರೇ ಇರೋದು ಇಲ್ಲಿ?
ಹ್ಞೂ
ಅದನ್ನ ಮಾಡ್ಕೊಂಡು ಏನೋ ಹೋಕಾಯ್ತು ನಮ್ಗೆ.
ಹೌದು. ಹ್ಞೂ
ಆದಾಯ ಬರೋಂಗೆ ಮಾಡಿಕೊಟ್ಟಿದ್ದೀವಿ, ಏನೋ ಮಾಡ್ಕೊಳ್ಳಿ.
ಎಲ್ಲ ಕಷ್ಟಪಟ್ಟು ಮಾಡಿದ್ದಾರೆ ಮಕ್ಕಳೇನು.
ಅಂಗಡಿ ಅಂಗಡಿ ಮಾಡ್ಕೊಂಡು ಅವನೇ ದೊಡ್ಡದಾಗಿ.
ಹೌದು. ಹ್ಞೂ ಹ್ಞೂ ಎಷ್ಟು ವಯಸ್ಸು?
ನನಗ
ಹ್ಞೂ
ವಯಸ್ಸು ವಯಸ್ಸು
ಅದ್ಯಾಕೆ ಇನ್ನೊಂದು ನಾಲ್ಕು ಬಿಟ್ಟೆ,
ಹ್ಞೂ ಎಪ್ಪತ್ತೊಂಬತ್ತಾಯ್ತಾ?
ಎಪ್ಪತ್ತೊಂಬತ್ತರಾಗ ನಡೀತೈತೆ ಅಲ್ಲಿ.
ಎಪ್ಪತ್ತು ಎಂಬತ್ತು.
ಎಪ್ಪತ್ತೊಂಬತ್ತು ಎಂಬತ್ತಕ್ಕೆ ಬಂದಿದ್ದಾರೆ. ಅವ್ರಿಗೆ ಇವ್ರಿಗಿಂತ ಇವ್ರಿನ್ನೂ ಯಜಮಾನರು ಜಾಸ್ತಿ ಇದ್ದಾರೆ ಅವರು.
ಹ್ಞೂ, ಇವ್ರಿಗೆ ಎಂಬತ್ತು ಅಂದರೆ ಅವ್ರಿಗಿನ್ನ ಜಾಸ್ತಿ ಆಗಿರುತ್ತೆ.
ಹೌದು ಹೌದು. ಹ್ಞೂ
ಅವ್ರಿಗೆ ಎಪ್ಪ ಎಂಬತ್ತ, ನನಗೆ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ವರ್ಷ, ಅವ್ರಿಗೆ ಎಂಬತ್ತ್ಮೂರು ವರ್ಷ.
ಹ್ಞೂ ಹ್ಞೂ ಎಂಬತ್ತ್ಮೂರು. ಹಾಂ,
ಹ್ಞೂ ಹ್ಞೂ ಎಂಬತ್ತ್ಮೂರು ವರ್ಷ ಆದರೂ ದಂಪತಿಗಳು ಮಠ ಸೇವೆ ಮಾಡ್ಕೊಂಡು ಮಠ ಸೇವೆನ ಮಾಡ್ಕೊಂಡು ಇಲ್ಲಿ ಬರ್ತಕ್ಕಂಥ ಹೋಗ್ತಾರೆ ಹೋಗ್ತಕ್ಕಂಥ ಜನಗಳನ್ನ ನೋಡ್ಕೊಂಡು ಅವ್ರಿಗೆ ಗೊತ್ತಿರೋ ಅಂಥ ವಿಚಾರಗಳನ್ನ ಹೇಳ್ಕೊಂಡು ಹಿಂಗೆ ಈ ಮಠದಲ್ಲಿ ಸ್ವಲ್ಪ ಹಿರಿಯರಾಗಿ ಹಿರಿಯ ಸೇವೆ ಮಾಡ್ಕೊಂಡು ಬಂದಿದ್ದಾರೆ ಅವಾಗಿಂದಲೂ.
ಮಾಡ್ತಾ ಇದ್ದಾರೆ.
ಈಗ ಇರ್ತಕ್ಕಂಥವ್ರಿಗೆ ಮಾರ್ಗದರ್ಶನ ತೋರಿಸ್ತಾರೆ, ಹಿಂಗೆ ಮಾಡಿ ಹಂಗೆ ಮಾಡಿ. ಯಾರು ಮಠಕ್ಕೆ ಬರ್ತಾರೆ ಜನಗಳು, ಗಂಡ ಹೆಂಡ್ತಿ ಬೇಜಾರು ಮಾಡ್ಕೊಂಬರ್ತಾರೆ, ಹಿಂಗೆ ಮಾಡ್ಕೊಂಡ್ರೆ ಸರಿ ಆಗಲ್ಲ, ಅವ್ರಿಗೊಂದು ತಿಳುವಳಿಕೆ ಹೇಳ್ತಕ್ಕಂಥದ್ದು. ಕೆಲವ್ರಿಗೆ ಮಕ್ಕಳೇ ಆಗಿರಲ್ಲ, ಅವ್ರಿಗೆ ಇಂಥದ್ದೊಂದು ಸೇವೆ ಮಾಡು ನಿಮ್ಗೆ ಒಳ್ಳೇದಾಗುತ್ತೆ ಅಂತಕ್ಕಂಥ ಒಂದು ಒಳ್ಳೆಯ ಮಾರ್ಗನ ತೋರಿಸ್ಕೊಂಡಿದ್ದಾರೆ ಇವರು ಅಲ್ವಾ. ಸಮಾಧಾನ ಆಗದೆ ಹೋದರೆ ಬಾ ಎರಡು ದಿವಸ ಇರು, ಮಠದಲ್ಲಿ ಸೇವೆ ಮಾಡಿ ಹೋಗಿ ಒಳ್ಳೇದಾಗುತ್ತೆ, ಇರೋ ದೋಷ ಕಮ್ಮಿ ಆಗುತ್ತೆ ಅಂತ ಹೇಳ್ಕೊಂಬಂದಿರೋರು ಅವಾಗಿಂದ.
ಅಷ್ಟೇ ಹೇಳೋದು
ನಮ್ಗೆ ಹಂಗೆ ಮಾಡಿ ಕಣಪ್ಪ, ಹೇಳಂಗೆ ಇಲ್ಲ, ಎರಡು ಮಾತಿಲ್ಲ.
ಅಲ್ಲ, ಬರೋರ್ಗೆ ಅದೇ ತಾನೇ ಹೇಳೋದು ನೀವು. ಹ್ಞೂ ಮತ್ತಲ್ವಾ. ಈ ಆ ಪಟೇಲರು ಪದವಿನೇ ಬೇಡ, ಪದವಿ ಅವಾಗ ಪಟೇಲ್ರವರು ಈಗ ಎಂಬತ್ಮೂರು ವರ್ಷ ಎಂಬತ್ತೈದು ವರ್ಷ ಈಗ ಆಯ್ತೆ ಅಂದರೆ ಅವಾಗ ಅವ್ರು ಸಿ ಎಮ್ ಇದ್ದಂಗೆ ಊರಿಗೆ ಅಂತ ಸಿ ಎಮ್ ಕೆಲಸನೇ ಬೇಡ ಅಂತ ಬಿಟ್ಟು ಇಲ್ಲಿ ಮಠಕ್ಕೆ ಬಂದಿದ್ದಾರೆ. ಇಂಥ ಒಂದು ಗುಡ್ಡಕ್ಕೆ ಬಂದ್ಬಿಟ್ಟಿದ್ದಾರೆ ಈಗ. ಇಲ್ಲಿ ಹಂಗೆ ಸಿದ್ಮಲಪ್ಪನ ದಯಾ ದೃಷ್ಟಿ ಶಕ್ತಿ ಅವ್ರ ಮೇಲೆ ಇದೆ, ಅದಕ್ಕೆ.
ಮಡ್ತಕ್ಕೆ ಬಂದ್ರೆ ನೋಡಿದ್ರೆ ಏನಂತಾರೆ, ಇವ್ರು ಯಾವ ದಿಕ್ಕಿಲ್ವೇನೋ ಅನ್ನಲ್ವನವ.
ಹ್ಞೂ ನೋಡಿ ಹಂಗಂತಾರಂತೆ, ದಿಕ್ಕು ದೇಶ ಯಾರಿಲ್ವೋ ನಿಮಗೆ, ಎಲ್ಲೋ ಸೇರ್ಕೊಂಡಿಲ್ವೋ ಬರ್ರಿ ಇಲ್ಲಿ, ಯಾಕೆ ಸಂದೇಶಗಳು ಮಠಕ್ಕೆ ಯಾಕೆ ಹೋಯ್ತೀರಾ ಅಂತ ಅಂತಾರಂತೆ. ಅವ್ರಿಗೆ ಯಾಕೆ ಅಲ್ಲಿ ಹೋದ್ರೆ ಎಲ್ಲ ತೃಪ್ತಿ ಇಲ್ಲ ನೋಡಿ, ಎಲ್ಲ ಮಾಡ್ಕೊಂಡಿರೋದೆಲ್ಲ ಹಳೆ ಚಾಪೆ, ಇದರಲ್ಲೇ ನಿದ್ದೆ ಜಾಸ್ತಿ ಅಂತಾರೆ. ಮನೇಲಿ ಜ ಒಳ್ಳೊಳ್ಳೆ ಕುರ್ಲ ಬೆಡ್ಡಿದೆ ಇವರಿಗೆ. ಬನ್ನಿ ಆಯಿತಾ. ಇದು ನಾಗ್ಲಿಂಗ ಪುಷ್ಪ ಮರ. ಇದು ಇದು ನಾಗರಡೆ ಥರ ಇದೆ, ನಾಗ್ಲಿಂಗ ಪುಷ್ಪ ಅಂತ ಇದನ್ನು. ಇದು ಹಾವಿನ ಥರನೇ ಇದೆ ನೋಡ್ರಿ. ಇದು ನೋಡಿ, ಇದ್ರೊಳಗಡೆ ಲಿಂಗು ಇದೆ ಕಾಣುತ್ತಾ?
ಹೌದು.
ಇಲ್ಲಿ ಒಳಗಡೆ ಇದೆ ನೋಡ್ರಿ ಲಿಂಗು. ಇದು ಏಳು ಏಳು ಎಸ್ಲಿರುತ್ತೆ ಇದರಲ್ಲಿ. ಇದು ಏಳೆಡೆ ಏಳೆಡೆ ತಗೊಂಡು ಕಿತ್ತಾಕ್ಲವೆಲ್ಲ ಬೇಕಾರೆಡೆನಾ?
ಹ್ಞೂ ತೆಗಿ.
ಹಾಂ ನೋಡಿ ಹಿಂಗೆ ಒಂದು ಇವು ತೆಗ್ದಾಕ್ಬೇಕು ಹಿಂಗೆ. ಇವು ಏಳು ಎಡೆ ಇರುತ್ತೆ ಇದಕ್ಕೆ. ಹಾಂ, ಅಲ್ಲಾದ್ರೆ ಕಾಣಲ್ಲ ಲಿಂಗು ಅಂತ. ಇದು ಇದು ನಾಗರ ಎಡೆ ಥರ ಇದೆ ನೋಡ್ರಿ. ಇದು ಇದೆಯಾ ನೋಡಿ ಹಿಂಗೆ.
ಹ್ಞೂ
ಇದು ಸ್ವಲ್ಪ ನೋಡಿ ಹಿಂಗೆ ಗಿಂಟಿದ್ರೆ ಏನಾಗುತ್ತೆ ಇವ್ರೆ ಅಂದರೆ ನೋಡಿ, ಬೇರೆ ಅಲ್ಲಿ ಹಿಂಗೆ ಗಿಂಟಿದ್ರೆ ಸೇಮ್ ಒಂಥರ ನಾಗರಾವಿನ ವಿಷದ ಥರನೇ ಬರುತ್ತೆ. ಸ್ವಲ್ಪ ಯೆಲ್ಲೋ ಕಲರ್ ಆಗಿಬಿಡುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ಹಂಗೆ ಹೋಗ್ತಾ ಹೋಗ್ತಾ ಅದು ಕಪ್ಪಗಾಗ್ಬಿಡುತ್ತೆ. ಇವ್ರೆ ನಾಗರಾವಿನ ವಿಷ ಥರ ವಿಷನೂ ಹಂಗೆ ಇರೋದು ಅಂತ ಕಪ್ಪಗೆ ಇರೋ ಅಂಥದ್ದು.
ಹ್ಞೂ
ಈ ಥರ ಕಪ್ಪಾಗ್ಬಿಡುತ್ತೆ. ಸುಮ್ಮನೆ ಚೂರು ಹಿಂಗೆ ಅಂದ್ರೆ ಸಾಕದು, ಬೇಗ ಕಪ್ಪಾಗುತ್ತೆ. ಇದನ್ನು ತಿನ್ನೋಕ್ಕಾಗಲ್ಲ, ವಿಷ ಇದು ತಿನ್ನಂಗಿಲ್ಲ. ಇದು ಬಿಲ್ಪತ್ರೆ ಎಲ್ಲ ತಿನ್ಬೋದು, ಇದನ್ನು ತಿನ್ನೋಕ್ಕಾಗಲ್ಲ.
ಇದುವರೆಗೂ ವಿಡಿಯೋ ನೋಡಿದಂಥ ಎಲ್ರಿಗೂ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ, ಆದಷ್ಟು ವಿಡಿಯೋ ಶೇರ್ ಮಾಡಿ. YouTube ನಲ್ಲಿ ನೋಡಿದಂಥವ್ರು ಪೇಜ್ನ subscribe ಮಾಡಿ, ಇನ್ಸ್ಟಾಗ್ರಾಮಲ್ಲಿ ನೋಡಿದಂಥವ್ರು ಫಾಲೋ ಮಾಡಿ. ನಮಸ್ಕಾರ, ಧನ್ಯವಾದಗಳು.